ಹೊಸದಾಗಿ ಮದುವೆಯಾದ ವೀರ ಹಸುಗಳಿಗೆ ಹುಲ್ಲನ್ನು ಹಾಕ್ತಾ ಇದ್ದ. ಹಬ್ಬ, ಒಂದು ಕೆಲ್ಸ ಮುಗೀತು. ಇವಾಗ ಬಾವಿಗೆ ಹೋಗಿ ನೀರ್ ತಗೊಂಬರ್ಬೇಕು. ಮನೆಯಲ್ಲಿ ಒಂದು ಹನಿ ನೀರು ಕೂಡ ಇಲ್ಲ. ಹೀಗೆ ಕೈಯಲ್ಲಿ ಒಂದು ಬಿಂದಿಗೆಯನ್ನು ಎತ್ತಿಕೊಂಡು ಬಾವಿನ ಕಡೆ ನಡ್ಕೊಂಡೋದ. ವೀರ ಕೈಯಲ್ಲಿ ಬಿಂದಿಗೆಯನ್ನು ಎತ್ಕೊಂಡ್ ಬರೋದ್ನ ನೋಡಿ ಆ ಊರಿನ ಹೆಂಗಸರೆಲ್ಲ, ಏ ರಾಮಲಮ್ಮ, ಮೊನ್ನೆ ಮದ್ವೆಯಾದ ಮಾಲತಿಯ ಗಂಡತಾನೆ ಅವನು? ಆ ಹೌದೌದು, ಇವನೇನು ಹೆಂಗಸಿನ ಹಾಗೆ ಬಿಂದಿಗೆ ಎತ್ಕೊಂಡು ಈ ಕಡೆ ಬರ್ತಾ ಇದ್ದಾನೆ? ಹೌದು, ಇವನು ಹೆಂಡ್ತಿನ ಕರ್ಕೊಂಡು ಅವನ್ ಮನೆಗೆ ಹೋಗ್ಲಿಲ್ವಾ? ಓ, ಇವನು ಮನೆ ಅಳಿಯನಾಗಿ ಇವ್ರ ಮನೆಯಲ್ಲೇ ಉಳ್ಕೋಬಿಟ್ನಾ? ಹೌದು ಅನ್ಸುತ್ತೆ, ಮದ್ವೆಯಾಗಿ ಇನ್ನೂ 10 ದಿನಗಳು ಕೂಡ ಆಗಿಲ್ಲ, ಇವ್ರ ಮನೆಯಲ್ಲೇ ಕೆಲ್ಸ ಮಾಡ್ತಾ ಇದ್ದಾನೆ. ಹೀಗೆ ಬಾವಿ ಹತ್ರ ಹೆಂಗಸರೆಲ್ಲ ಮಾತಾಡ್ತಾ ಇದ್ರು. ಆಗ ವೀರ ಬಾವಿಯ ಹತ್ತಿರ ಬಂದ. ಏನಪ್ಪಾ, ನೀನು ನೀರಿಗೆ ಬಂದಿದೀಯಾ? ಮಾಲತಿ ಎಲ್ಲಿದ್ದಾಳೆ? ಅಕ್ಕ, ಅವಳು ಮನೇಲಿ ಏನೋ ಕೆಲ್ಸ ಮಾಡ್ತಾ ಇದ್ದಾಳೆ. ಓಹೋ, ಅದಕ್ಕೆ ನೀನೇ ಬಂದಾ? ಹೌದು, ಏನಪ್ಪಾ ಮದುವೆಯಾಗಿ ಇಷ್ಟು ದಿನ ಆದ್ರೂ ಕೂಡ ನಿನ್ ಮನೆಗೆ ಮಾಲತಿನ ಕರ್ಕೊಂಡೋಗಿಲ್ವಾ? ಓಹೋ, ಮನೆ ಅಳಿಯನಾಗಿ ಇಲ್ಲೇ ಇರೋಣ ಅಂತ ಬಂದಿದೀಯಾ? ಸರಿ, ಬಾವಿ ಹತ್ರ ನೀರಿಗೆ ಬಂದ್ರೆ ಗಂಡಸ್ರೆಲ್ಲ ಏನ್ ತಿಳ್ಕೊತಾರೆ? ಏನಕ್ಕ, ಹೆಂಗಸ್ರು ಮಾತ್ರ ಬಾವಿ ಹತ್ರ ನೀರ್ ತಗೊಳಕ್ಕೆ ಬರ್ಬೇಕಾ? ಯಾಕೆ ಗಂಡಸ್ರು ಬರ್ಬಾರ್ದಾ? ಅದಕ್ಕಲ್ಲಪ್ಪ, ನೀನ್ ಬಂದಿದೀಯಲ್ಲ, ಯಾರಾದ್ರೂ ಏನಾದ್ರೂ ಹೇಳ್ತಾರೆ ಅಂತ ಹಾಗೆ ಹೇಳ್ದೆ. ಬಾರೆ ರಾಮಲಮ್ಮ, ಇವಾಗ್ಲೇ ಟೈಮ್ ಆಯ್ತು, ಮನೇಲಿ ಮನೆಯವರು ಕಾಯ್ತಾ ಇರ್ತಾರೆ ಹಾಗೆ ಅಂತ ಹೇಳಿ ಅಲ್ಲಿಂದ ಹೊರಟು ಹೋದ್ರು. ಈ ಕಡೆ ವೀರ ಕೂಡ ನೀರನ್ನು ತೆಗೆದುಕೊಂಡು ಮನೆಗೆ ಹೊರಟೋದ. ನೀರೆಲ್ಲ ತಂದಾಯ್ತು, ಇವಾಗ ಹೊಲಕ್ಕೆ ಕೆಲ್ಸಕ್ಕೆ ಹೋಗ್ಬೇಕು ಹಾಗೆ ಅಂತ ಹೊಲಕ್ಕೆ ಕೆಲ್ಸಕ್ಕೆ ಹೋಗಕ್ಕೆ ನೇಗಿಲು ಹಸುಗಳನ್ನು ಕರ್ಕೊಂಡು ಹೊಲ ಹೂಳನ ಅಂತ ಹೋದ. ಆದ್ರೆ ಅವನಿಗೆ ಒಬ್ಬರ ಸಹಾಯ ಬೇಕಾಗಿತ್ತು. ಸುತ್ತಮುತ್ತ ನೋಡಿದ, ಅಲ್ಲಿ ಯಾರೂ ಇರ್ಲಿಲ್ಲ. ವೆಂಕಣ್ಣ ಇದ್ದ. ವೆಂಕಣ್ಣ, ಒಮ್ಮೆ ಈ ಕಡೆ ಬರ್ತೀರಾ? ಆ ಬರ್ತೀನಿ ಹಾಗೆ ಅಂತ ವೀರನ್ ಕಡೆ ಹೋದ ವೆಂಕಣ್ಣ. ನನಗೆ ಎತ್ತು ಕಟ್ಟೋದೆಲ್ಲ ಹೊಸದು, ನೀವು ಸ್ವಲ್ಪ ಬಂದು ನನಗೆ ಸಹಾಯ ಮಾಡ್ಕೊಡ್ತೀರಾ? ಆ ಬರ್ತೀನಿ ತಮ್ಮ. ಹೌದು, ನೀನೇನೋ ಮದುವೆಯಾಗಿ ಇಷ್ಟು ದಿನ ಇಲ್ಲೇ ಇದ್ದೀಯಾ? ಊರಲ್ಲಿ ನಿನ್ ಬಗ್ಗೆ ಎಲ್ರೂ ಏನೇನೋ ಮಾತಾಡ್ತಾ ಇದ್ದಾರಪ್ಪ. ಯಾಕಪ್ಪ, ನೀನ್ಯಾಕೆ ಎಲ್ಲ ಕೆಲ್ಸನ ಮಾಡಕ್ ಹೋಗ್ತಿದೀಯಾ? ಅಣ್ಣ, ನಮ್ಮ ಕೆಲ್ಸ ನಾವು ಮಾಡೋದ್ರಲ್ಲಿ ತಪ್ಪೇನಿದೆ? ನೋಡಪ್ಪ ತಮ್ಮ, ಎಲ್ಲ ಕೆಲ್ಸ ನೀನೇ ಮಾಡ್ಬೇಡ, ಊರಿನವರು ಒಂಥರ ನೋಡ್ತಾರೆ. ಅಣ್ಣ, ಊರಿನವರು ನೋಡಿದ್ರೆ ನೋಡ್ಲಿ, ನನ್ ಕೆಲ್ಸನ ನಾನ್ ಮಾಡ್ತಾ ಇದ್ದೀನಿ, ಇದ್ರಲ್ಲಿ ಅವ್ರು ಯಾಕೆ ಒಂಥರ ತಿಳ್ಕೊಬೇಕು? ಸರಿಯಪ್ಪ ಸರಿ, ನಿನಗೆ ಹೋಗಿ ಬುದ್ಧಿ ಹೇಳಕ್ಕೆ ಬಂದೆ ನೋಡು, ಮೊದ್ಲು ನನಗೆ ಹೇಳ್ಬೇಕು ಹಾಗೆ ಅಂತ ವೆಂಕಣ್ಣ ಅವನಿಗೆ ಸ್ವಲ್ಪ ಸಹಾಯವನ್ನು ಮಾಡಿದ. ಆಗ ದೂರದಿಂದ ಸತ್ಯಬಾಬು ಬರ್ತಾ ಇದ್ದ. ಅವನನ್ನು ಗಮನಿಸಿದ ವೆಂಕಣ್ಣ, ಇನ್ನು ಇವನ ಜೊತೆನೇ ಇದ್ರೆ ಇವನು ಕೂಡ ಹೆಂಡತಿಗೆ ಸಹಾಯ ಮಾಡೋನು, ಕೆಲಸ ಮಾಡೋನು ಅಂತ ತಿಳ್ಕೊತಾರೆ ಅಂತ ಅಲ್ಲಿಂದ ಹೋಗ್ಬಿಟ್ಟ. ಹೀಗೆ ವೀರ ಒಬ್ಬನೇ ಭೂಮಿಯನ್ನು ಅಗೆದು ಅಲ್ಲಿಂದ ಮನೆಗೆ ಹೋದ. ಹೀಗೆ ದಿನಗಳೂ ಕಳೆಯಿತು.
ಒಂದು ದಿನ ವೀರ ಮನೆಯಲ್ಲಿ ತರಕಾರಿ ಖಾಲಿ ಆಯಿತು ಅಂತ ಕೈಯಲ್ಲಿ ಒಂದು ಬ್ಯಾಗನ್ನು ತೆಗೆದುಕೊಂಡು ಮಾರ್ಕೆಟಲ್ಲಿ ಒಂದು ಅಂಗಡಿಗೆ ಹೋದ. ಅಜ್ಜಿ, 1 ಕೆಜಿ ಟೊಮೆಟೊ, 1 ಕೆಜಿ ಬೆಂಡೆಕಾಯಿ ಕೊಡಿ. ಏನಪ್ಪ, ನೀನು ಮಾರ್ಕೆಟಿಗೆ ಬಂದಿದೀಯಾ? ಮನೆಯಲ್ಲಿ ಹೆಂಗಸರು ಯಾರು ಇಲ್ವಾ? ಅವ್ರನ್ನ ಕರ್ಕೊಂಡ್ಬರ್ಬೇಕಾಗಿತ್ತು. ಅಜ್ಜಿ, ನನ್ನ ಹೆಂಡತಿ ಮನೆಯಲ್ಲಿ ಏನೋ ಕೆಲಸ ಮಾಡ್ತಾ ಇದ್ದಾಳೆ. ನನಗೆ ಈ ಕಡೆ ಸ್ವಲ್ಪ ಕೆಲಸ ಇತ್ತು, ಆ ಕೆಲ್ಸದ ಮೇಲೆ ಹೋಗ್ತಾ ತಗೊಂಡೋಗೋಣ ಅಂತ ಬಂದೆ. ಬೇಗ ಕೊಡಿ ಅಜ್ಜಿ, ನಾನು ಹೊರಡ್ಬೇಕು. ಪರವಾಗಿಲ್ಲಪ್ಪ, ಹೆಂಗಸ್ರ ಕಷ್ಟನ ಅರ್ಥ ಮಾಡ್ಕೊಂಡು ನೀನಾದ್ರೂ ಬಂದೆ ಅಲ್ವಾ? ನಿನ್ನಂಗೆ ಗಂಡ್ಸಿದ್ರೆ ನಾನಿವತ್ತು ಇಲ್ಲಿ ತರಕಾರಿ ಮಾರಾಟ ಮಾಡಕ್ ಬರ್ತಿರ್ಲಿಲ್ಲ. ಹೀಗೆ ಅಜ್ಜಿ ವೀರನ್ ಜೊತೆ ಮಾತಾಡ್ತಾ ಇದ್ರು. ಸರಿ ಅಜ್ಜಿ, ನನ್ಗೆ ಮೊದ್ಲು ತರಕಾರಿ ಕೊಡಿ, ನಾನ್ ಮನೆಗೋಗ್ಬೇಕು, ಕೆಲ್ಸ ಇದೆ. ಸರಿಯಪ್ಪ, ಕೊಡ್ತೀನಿ. ಹೀಗೆ ಅಜ್ಜಿ ವೀರಯ್ಯನಿಗೆ ತರಕಾರಿಯನ್ನು ಕೊಟ್ರು. ವೀರಯ್ಯ ಕೂಡ ತರಕಾರಿಯನ್ನು ತೆಗೆದುಕೊಂಡು ಮನೆಗೆ ಬಂದ. ವೀರ ತನ್ನ ಹೆಂಡತಿಯಾದ ಮಾಲತಿಗೆ ಸಹಾಯ ಮಾಡುತ್ತಾ ಮನೆಯ ಹೊರಗಡೆ ಕೂತ್ಕೊಂಡು ಪಾತ್ರೆಯನ್ನು ತೊಳಿತಾ ಇದ್ದ. ಮಾಲತಿ ಮನೆಯೊಳಗೆ ಅಡುಗೆ ಕೆಲಸವನ್ನು ಮುಗಿಸಿಕೊಂಡು ಆನಂತರ ಹೊರಗೆ ಬಂದು, ರೀ, ಇವತ್ತು ಎಷ್ಟೊಂದು ಪಾತ್ರೆ, ನೀವು ಸಹಾಯ ಮಾಡಿದ್ದಕ್ಕೆ ನನಗೂ ಕೂಡ ಸ್ವಲ್ಪ ಸಹಾಯ ಆಯಿತು. ನೀವು ಮಾತ್ರ ನಂಗೆ ಸಹಾಯ ಮಾಡದಿದ್ರೆ ಇವತ್ತಿಡೀ ನಾನು ಇಲ್ಲೇ ಕೂತು ಪಾತ್ರೆ ತೊಳಿಬೇಕಾಗುತ್ತೆ. ಇದ್ರಲ್ಲೇನಿದೆ ಮಾಲತಿ, ಸಹಾಯ ಮಾಡಿದ್ರೆ ಆಯ್ತು. ನಾವಿಬ್ರು ಒಂದೇ ಮನೆಯಲ್ಲಿ ಇದ್ದೀವಿ, ನಾನ್ ನಿನ್ಗೆ ಸಹಾಯ ಮಾಡೋದ್ರಲ್ಲಿ ತಪ್ಪೇನಿದೆ? ಹೀಗೆ ಗಂಡ ಹೆಂಡತಿ ಇಬ್ರು ಮಾತಾಡ್ತಾ ಇದ್ರು. ಸರಿಯಾದ ಅದೇ ಸಮಯಕ್ಕೆ ಪಕ್ಕದ ಮನೆಯ ರಾಮಲಮ್ಮ ಹಾಲಿಗೋಸ್ಕರ ಇವರ ಮನೆಗೆ ಬಂದ್ರು. ಪಾತ್ರೆಯನ್ನು ತೊಳಿತಾ ಇರುವ ವೀರಯ್ಯನನ್ನು ನೋಡಿ ಆಶ್ಚರ್ಯವನ್ನು ಪಟ್ಟು, ಅಯ್ಯೋ, ನೀನೋಗಿ ಪಾತ್ರೆ ತೊಳಿತಿದೀಯಾ? ಊರಲ್ಲಿ ಎಲ್ಲ ಹೆಂಗಸ್ರು ಮಾತಾಡೋದು ಸರಿನೇ. ನೀನು ಮನೆ ಅಳಿಯನಾಗಿ ಇಲ್ಲೇ ಕೂತ್ಕೊಂಡು ಪಾತ್ರೆಯನ್ನೆಲ್ಲ ತೊಳಿತಾ ಇದೆಯಲ್ಲ, ನಿನ್ಗೆ ನಾಚಿಕೆ ಆಗಲ್ವಪ್ಪ? ಹೆಂಗಸ್ರು ಮಾಡೋ ಕೆಲ್ಸನ ನೀನ್ ಮಾಡ್ತಾ ಇದ್ದೀಯಲ್ವಾ, ಒಂದು ಗಂಡ್ಸಾಗಿ ನಿನ್ಗೆ ನಾಚಿಕೆ ಆಗಲ್ವಾ? ಈ ರೀತಿ ಕೆಲ್ಸ ಮಾಡ್ಕೊಂಡು ಊರಲ್ಲಿ ಒಬ್ಬೊಬ್ರ ಬಾಯಲ್ಲಿ ನೀನು ಬೀಳ್ತಾ ಇದ್ದೀಯಾ. ಒಂದ್ಸಲ ನೀನು ಬಾವಿ ಹತ್ರ ನೀರಿಗೋಸ್ಕರ ಬಂದಾಗ ಅಲ್ಲೂ ಕೂಡ ನಾನ್ ನಿನ್ಗೆ ಈ ಮಾತು ಹೇಳಿಲ್ವಾ? ನಾನು ನನ್ನ ಹೆಂಡತಿಗೆ ಮನೆಯಲ್ಲಿ ಸಹಾಯ ಮಾಡ್ತೀನಿ. ನನ್ನ ಹೆಂಡತಿಗೆ ನಾನ್ ಸಹಾಯ ಮಾಡ್ಲಿಕ್ಕೆ ಇನ್ನೊಬ್ರು ನನ್ನ ನೋಡಿ ಯಾಕೆ ಮಾತಾಡ್ಬೇಕು? ಈ ಕೆಲ್ಸವನ್ನು ಹೆಂಗಸ್ರೇ ಮಾಡ್ಬೇಕು, ಗಂಡಸ್ರೇ ಮಾಡ್ಬೇಕು ಅಂತ ಏನಾದ್ರೂ ಪದ್ಧತಿ ಇದೆಯಾ? ಇಲ್ವಲ್ಲ. ನೀವಿವಾಗ ಹಾಲ್ ತಗೊಳಕ್ಕೆ ಬಂದಿದ್ದೀರಾ, ಬಂದ ಕೆಲ್ಸವನ್ನು ಮುಗಿಸ್ಕೊಂಡು ಹೋಗಿ. ನನ್ನ ಬಗ್ಗೆ ನೀವು ಮಾತಾಡ್ಬೇಡಿ. ಯಾರು ಏನೇ ಹೇಳಿದ್ರು ನನ್ನ ಮನಸಾಕ್ಷಿ ಪ್ರಕಾರನೇ ನಾನು ಕೆಲ್ಸವನ್ನು ಮಾಡ್ತಾ ಇದ್ದೀನಿ. ನಾನೇನೋ ಹೇಳದ್ನ ಹೇಳಿದೀನಿ, ಇನ್ನು ಕೇಳಿದ್ರೆ ಕೇಳು, ಕೇಳದಿದ್ರೆ ಹೋಗು. ರಾಮಲಮ್ಮ ಹಾಲನ್ನು ತೆಗೆದುಕೊಂಡು ಕೋಪದಿಂದ ಅಲ್ಲಿಂದ ಹೊರಟು ಹೋದ್ಲು. ಇದನ್ನೆಲ್ಲ ಮಾಲತಿ, ಮಾಲತಿಯ ತಂದೆ ತಾಯಿ ಕೂಡ ಅಲ್ಲೇ ನಿಂತು ಕೇಳಿಸ್ಕೊತಾ ಇದ್ರು. ವೀರ ಮಾಡುವ ಕೆಲ್ಸವನ್ನು ನೋಡಿ ಮಾಲತಿ ಕಣ್ಣಲ್ಲಿ ಕಣ್ಣೀರು ಬಂತು. ಅತ್ತೆ ಮಾವನಿಗೆ ಕೂಡ ತುಂಬಾ ಬೇಜಾರಾಯಿತು. ಅಳಿಯಂದ್ರೆ, ನೀವು ನಮಗೋಸ್ಕರ ಎಷ್ಟೋ ಅವಮಾನವನ್ನು ನೋಡ್ತಾ ಇದ್ದೀರಾ. ಅಯ್ಯೋ ಅತ್ತೆ, ನೀವು ಇದ್ರ ಬಗ್ಗೆ ಚಿಂತೆ ಮಾಡ್ಬೇಡಿ. ಮೊದ್ಲು ಹೋಗಿ ನೀವು ಊಟ ಮಾಡಿ, ಆಮೇಲೆ ಮಾತಾಡೋಣ. ರಾತ್ರಿ ಊಟ ಮಾಡಿದ ನಂತರ ವೀರಯ್ಯನ ಅತ್ತೆ ಮಾವ ಅವನನ್ನು ಅವರ ರೂಮಿಗೆ ಕರೆದ್ರು. ಅಳಿಯಂದ್ರೆ ಕೂತ್ಕೊಳ್ಳಿಪ್ಪ. ಇರ್ಲಿ ಮಾವಯ್ಯ, ಏನ್ ವಿಷಯ ಅಂತ ಹೇಳಿ.
ಇಲ್ಲಿ ನೋಡಪ್ಪ ವೀರಯ್ಯ, ನೀವು ಬಾವಿ ಹತ್ರ ನೀರ್ ತರಕ್ಕೆ ಹೋದಾಗ, ಮಾರ್ಕೆಟಿಗೆ ತರಕಾರಿಯನ್ನು ತಗೊಂಬರ್ಲಿಕ್ಕೆ ಹೋದಾಗ ಈ ಊರಿನವರು ನಿಮ್ಮನ್ನ ಕೇವಲವಾಗಿ ಮಾತಾಡೋದ್ನ ನಾನು ಎಷ್ಟೋ ಸಲ ನೋಡಿದ್ದೀನಿ. ನಿಮಗೆ ಅವಮಾನ ಆದ್ರೆ ನಮಗೆ ಬೇಜಾರಾಗುತ್ತೆ. ನನ್ನ ಮಗಳು ಕೂಡ ಇದ್ರ ಬಗ್ಗೆ ಆಲೋಚನೆ ಮಾಡಿ ಬೇಜಾರು ಮಾಡ್ಕೋತಾ ಇದ್ದಾಳೆ. ಅದಕ್ಕೇನೆ ಹೇಳ್ತಾ ಇದ್ದೀನಿ, ಇನ್ ಮುಂದೆ ಈ ಮನೆಯಲ್ಲಿ ನೀವು ಇರಬೇಡಿ. ಮಾಲತಿನ ಕರ್ಕೊಂಡು ನಿಮ್ಮ ಮನೆಗೆ ಹೊರಟೋಗಿ. ನಮ್ಮಿಂದ ಈ ಮನೆಯಲ್ಲಿ ನಿಮಗೆ ಯಾಕೆ ಅವಮಾನ? ನೀವು ನಿಮ್ಮ ಮನೆಯಲ್ಲಿದ್ರೆ ಸಂತೋಷವಾಗಿ ಇರ್ತೀರಾ. ನೀವು ಇಲ್ಲೇ ಇದ್ರೆ ಈ ಊರಿನವರು ನಿಮ್ಮನ್ನ ಅವಮಾನ ಪಡಿಸ್ತಾ ಇರ್ತಾರೆ. ಅಯ್ಯೋ ಮಾವಯ್ಯ, ನೀವಾಗೆ ಚಿಂತೆ ಮಾಡಬೇಡಿ. ನಾನು ನಿಮ್ಮನ್ನ ತಂದೆ ತಾಯಿ ರೀತಿ ನೋಡ್ಕೋತಾ ಇದ್ದೀನಿ. ಒಬ್ಬ ಮಗ ತಂದೆ ತಾಯಿಗೆ ಯಾವ ಸೇವೆಯನ್ನು ಮಾಡ್ತಾನೋ ಅದೇ ಸೇವೆಯನ್ನು ನಾನು ನಿಮಗೆ ಮಾಡ್ತಾ ಇದ್ದೀನಿ. ನನಗೆ ಚಿಕ್ಕ ವಯಸ್ಸು ಇರುವಾಗನೇ ನಾನು ನಮ್ಮ ತಂದೆ ತಾಯಿನ ಕಳ್ಕೊಂಡೆ. ಅವರ ಬೆಲೆ ಏನು ಅಂತ ನಂಗೆ ಗೊತ್ತು. ಅದಕ್ಕೇನೆ ಅವರಿಗೆ ಮಾಡುವ ಸೇವೆನ ನಿಮಗೆ ಮಾಡ್ತಿದ್ದೀನಿ. ಇನ್ನೊಂದು ವಿಚಾರ ಏನಂದ್ರೆ, ಸಣ್ಣ ವಯಸ್ಸಿನಿಂದ ನನ್ನ ಮನೆಯಲ್ಲಿ ನಾನು ಒಬ್ಬನೇ ಬೆಳೆದಿರುವ ಕಾರಣ ಮನೆ ಕೆಲಸ ಎಲ್ಲ ನಂಗೆ ಗೊತ್ತು. ಅದಕ್ಕೇನೆ ಮಾಲತಿಗೆ ಅಡಿಗೆ ವಿಚಾರದಲ್ಲಿ ಎಲ್ಲ ವಿಚಾರದಲ್ಲೂ ನಾನು ಸಹಾಯ ಮಾಡೋದು. ಒಬ್ರಿಗೊಬ್ರು ಸಹಾಯ ಮಾಡಿದ್ರೆ ಬಂಧಗಳು ಬಲವಾಗುತ್ತೆ ಎನ್ನುವುದೇ ನನ್ನ ನಂಬಿಕೆ. ಆದ್ರೆ ಈ ಊರಿನವರು ಮನೆ ಅಳಿಯನಾಗಿ ಬಂದಿದೀಯಾ, ಆಸ್ತಿಗೋಸ್ಕರನೇ ಇದೆಲ್ಲ ಮಾಡ್ತಾ ಇದೀಯಾ ಅಂತ ನನ್ನ ನೋಡಿ ಹೇಳ್ತಾ ಇದ್ದಾರೆ. ಆದ್ರೆ ನನಗೆ ನಿಮ್ಮ ಆಸ್ತಿ ಅಂತಸ್ತು ಯಾವುದು ಕೂಡ ಬೇಕಾಗಿಲ್ಲ. ನಿಮ್ಮ ಪ್ರೀತಿ, ನಿಮ್ಮ ಆಶೀರ್ವಾದ ಇದ್ರೆ ನನಗೆ ಅಷ್ಟೇ ಸಾಕು ಮಾವಯ್ಯ. ಇದು ನನ್ನ ಹೆಂಡತಿಯ ಸುಖಕ್ಕೋಸ್ಕರ, ಸಂತೋಷಕ್ಕೋಸ್ಕರ ಅಲ್ಲ, ನನ್ನ ಅತ್ತೆ ಮಾವನ ಸಂತೋಷಕ್ಕೋಸ್ಕರ ಅಷ್ಟೇ. ಇಲ್ಲಿ ನೋಡಪ್ಪ, ನೀನು ನಿಜವಾಗ್ಲೂ ದೇವ್ರಪ್ಪ. ನಿನ್ನಂಥ ಗಂಡ ಸಿಗ್ಲಿಕ್ಕೆ ನನ್ನ ಮಗಳು ಪುಣ್ಯ ಮಾಡಿರ್ಬೇಕು. ನೋಡಿ ಮಾವಯ್ಯ, ಯಾರೋ ಏನೋ ಮಾತಾಡ್ತಾ ಇದ್ದಾರೆ ಅಂತ ನಾವು ನಮ್ಮ ಪದ್ಧತಿನ ಬದಲಾಯಿಸುವುದು ಬೇಕಾಗಿಲ್ಲ. ಹೆಂಡತಿಗೆ ಸಹಾಯ ಮಾಡುವ ಪ್ರತಿಯೊಬ್ಬ ಗಂಡಸನ್ನು ನೋಡಿ ಈ ಸಮಾಜ ಈ ರೀತಿನೇ ಮಾತಾಡ್ತಾ ಇರುತ್ತೆ. ಸರಿಯಪ್ಪ, ಇನ್ನು ನಿನ್ನಿಷ್ಟ. ಈ ಮನೆಯಲ್ಲಿ ನೀವು ನಮಗೆ ಅಳಿಯಂದ್ರು ಮಾತ್ರ ಅಲ್ಲ, ನಮ್ಮ ಮಗ. ಹೀಗೆ ವೀರ ಆ ಊರಿನ ಜನರ ಮಾತುಗಳನ್ನು ಕಿವಿಗೆ ಹಾಕಿಕೊಳ್ಳದೆ ಅವನ ಹೆಂಡತಿಯನ್ನು, ಅತ್ತೆ ಮಾವನನ್ನು ತುಂಬಾ ಸಂತೋಷವಾಗಿ ನೋಡ್ಕೋತಿದ್ದ. ಕೈಯಲ್ಲಿ ಒಂದು ತಾಳಿಯನ್ನು ಇಟ್ಕೊಂಡು ಬಂಗಾರಿ ಅವನ ಹೊಲದತ್ರ ಕೂತಿದ್ದ. ವೆಣ್ಣಿಲ, ನಿನಗೆ ಇಷ್ಟ ಅಂತ ನಾನು ಬೆಳಿಗ್ಗೆ ಪಾಯಸ ಮಾಡಿದ್ದೀನಿ, ತಗೋ, ನಿನಗೋಸ್ಕರ ತಂದಿದ್ದೀನಿ, ತಿನ್ನು ವೆಣ್ಣಿಲ, ತಿನ್ನು. ಹಾಗೆ ಹೇಳಿ ಬಂಗಾರಿ ತನ್ನ ಕೈಯಲ್ಲಿರುವ ತಾಳಿಯ ಎದುರಿಗೆ ಪಾಯಸವನ್ನಿಟ್ಟ. ನನ್ನ ವೆಣ್ಣಿಲನಿಗೆ ಪಾಯಸ ತುಂಬಾ ಇಷ್ಟ ಆಗಿದೆ, ಅದಕ್ಕೇನೆ ಎಲ್ಲನೂ ಖಾಲಿ ಮಾಡಿದಾಳೆ. ಆಹಾ ವೆಣ್ಣಿಲ, ನೀನೀಗೆ ನಗ್ತಾ ಇದ್ರೆ ನನಗೆ ನಿನ್ನ ನೋಡುವಾಗ ಎಷ್ಟೊಂದು ಸಂತೋಷ ಆಗ್ತಿದೆ ಗೊತ್ತಾ ವೆಣ್ಣಿಲ. ಹಾಗೆ ಅಂತ ಆ ತಾಳಿಯ ಜೊತೆ ಮಾತಾಡ್ಕೊಂಡು ಮನೆಗೆ ಹೊರಟು ಹೋದ. ಆವಾಗ್ಲೇ ಊರಿಗೆ ಹೊಸದಾಗಿ ಬಂದಿರುವ ರಾಜ್ಯಂ ಅವನನ್ನು ನೋಡಿ ನಗುತ್ತಾ ಪಕ್ಕದಲ್ಲೇ ಇದ್ದ ರಾಮಲಮ್ಮನ್ ಜೊತೆ ಅವನ ಬಗ್ಗೆ ಕೇಳಿದ್ಲು. ಏನ್ ರಾಮಲಮ್ಮ, ಅವನು ಕೈಯಲ್ಲಿ ತಾಳಿಯನ್ನು ಇಟ್ಕೊಂಡು ಅದರ ಜೊತೆ ಮಾತಾಡ್ಕೊಂಡು ಹೋಗ್ತಾ ಇದ್ದಾನೆ? ಅವನೊಬ್ಬ ಹುಚ್ಚ.
ನಾನು ಬೆಳಿಗ್ಗೆಯಿಂದ ಸುಮಾರು ಸಲ ನೋಡ್ತಾ ಇದ್ದೀನಿ, ಮನೆಗೂ ಹೊಲಕ್ಕೂ ಕೈಯಲ್ಲಿ ಆ ತಾಳಿ ಹಿಡ್ಕೊಂಡು ಆ ಕಡೆ ಈ ಕಡೆ ಹೋಗ್ತಿದ್ದಾನೆ. ಅವನೊಬ್ಬ ಒಂದು ಕಾಲದಲ್ಲಿ ದೊಡ್ಡ ಶ್ರೀಮಂತ. ಅವನದು ಒಂದು ದೊಡ್ಡ ಕತೆ ಇದೆ. ಏನು, ಅವನು ಶ್ರೀಮಂತನ? ನಿಜವಾಗ್ಲೂ ನಿಜ ಹೇಳು. ಅವನು ಒಂದು ಅರ್ಧ ಗಂಟೆ ಶ್ರೀಮಂತನೇ. ಏನು, ಅರ್ಧ ಗಂಟೆ ಶ್ರೀಮಂತನ? ನೋಡ್ ರಾಮಲಮ್ಮ, ಸರಿಯಾಗಿ ಹೇಳು. ಈ ರೀತಿ ಹೇಳಿದ್ರೆ ನಂಗೆ ಹೆಂಗ ಅರ್ಥ ಆಗೋದು? ಅಯ್ಯೋ, ನೀನೀಗೆ ಕೂತ್ಕೋ, ಅವನು ಹೇಗೆ ಹುಚ್ಚನಾದ, ಯಾಕೆ ಹುಚ್ಚನಾದ ಅಂತ ಎಲ್ಲ ಕಥೆಯನ್ನು ಹೇಳ್ತೀನಿ, ಕೂತ್ಕೋ. ಹೀಗೆ ಅವಳು ಕೂಡ ಆತುರ ಕಥೆಯಿಂದ ಪಕ್ಕದಲ್ಲಿ ಬಂದು ಕೂತ್ಲು. ಬಂಗಾರಿ ತನ್ನ ಭುಜದ ಮೇಲೆ ನೇಗಿಲನ್ನು ಇಟ್ಟುಕೊಂಡು ಹೊಲಕ್ಕೆ ಹೋಗುತ್ತಾ, ಈ ಸಲ ಏನಾದ್ರೂ ಸರಿ ನನ್ನ ಮಾವಯ್ಯನನ್ನು ಒಪ್ಸಿ ನನ್ನ ಪ್ರೀತಿಯ ವೆಣ್ಣಿಲನ ಈ ವರ್ಷ ಮದುವೆಯಾಗ್ಬಿಡ್ತೀನಿ ನಾನು. ಆ ನಡುವೆ ನಾನು ತುಂಬಾ ಹಣವನ್ನು ಸಂಪಾದನೆ ಮಾಡಿ ನನ್ನ ವೆಣ್ಣಿಲನಿಗೆ ಏನೆಲ್ಲ ಬೇಕೋ ಹತ್ತಿರದಿಂದ ಮಾಡ್ಕೊಡ್ಬೇಕು. ಅವಳ ಕಾಲು ನೆಲದ ಮೇಲೆ ಬೀಳದ ಹಾಗೆ ಅವಳನ್ನ ಚೆನ್ನಾಗಿ ನೋಡ್ಕೋಬೇಕು. ನಮ್ಮ ಮಾವನ್ ಜೊತೆ ನಾನು ವೆಣ್ಣಿಲನ ಪ್ರೀತಿ ಮಾಡುವ ವಿಚಾರವನ್ನು ಕೂಡ ಹೇಳ್ಬೇಕು. ಅವಳಿಗೂ ಕೂಡ ನಾನಂದ್ರೆ ತುಂಬಾ ಇಷ್ಟ. ನನ್ನ ಬಿಟ್ರೆ ಅವಳು ಬೇರೆ ಯಾರನ್ನ ಮದುವೆ ಆಗಲ್ಲ. ಹೀಗೆ ತನ್ನೊಳಗೆ ತಾನೇ ಆಲೋಚನೆ ಮಾಡ್ಕೊಂಡು ತನ್ನ ಮಾವನ್ ಜೊತೆ ಹೋಗಿ ಹುಡುಗಿಯನ್ನು ಕೇಳ್ದ. ಅವಳ ಮಾವ ಕೂಡ ಮರು ಮಾತನಾಡದೆ ಮದುವೆಗೆ ಒಪ್ಪಿಕೊಂಡ. ಸ್ವಲ್ಪ ದಿನದಲ್ಲೇ ದೊಡ್ಡವರ ಸಮ್ಮುಖದಲ್ಲಿ ಎಲ್ಲರ ಒಪ್ಪಿಗೆಯೊಂದಿಗೆ ಮದುವೆಯಾದ. ಒಂದು ದಿನ, ವೆಣ್ಣಿಲ, ನಿನಗೋಸ್ಕರ ಏನೆಲ್ಲ ಮಾಡ್ಬೇಕು, ಹೇಗೆಲ್ಲ ಇರ್ಬೇಕು ಅಂತ ಕನ್ಸ್ ಕಂಡಿದ್ದೆ. ಆದ್ರೆ ಆ ಕನ್ಸು ಬರೀ ಕನ್ಸಾಗೇ ಉಳೀತು. ಆದ್ರೆ ಸ್ವಲ್ಪ ದಿನ ತಾಳ್ಮೆಯಿಂದ ಇರು, ನಿನಗೆ ತುಂಬಾ ಚಿನ್ನವನ್ ಮಾಡ್ಕೊಡ್ತೀನಿ, ರೇಷ್ಮೆ ಸೀರೆನ ತೆಗೆದುಕೊಡ್ತೀನಿ. ನನಗೆ ಏನು ಬೇಡ ರೀ, ನನ್ನ ಜೊತೆ ಜೀವನ ಪೂರ್ತಿ ನೀವಿದ್ರೆ ಸಾಕು. ಅಯ್ಯೋ ಹುಚ್ಚಿ, ಎಲ್ಲ ಹೆಂಗಸ್ರು ನಮಗೆ ಅದು ಬೇಕು ಇದು ಬೇಕು ಅಂತ ಕೇಳ್ತಾರೆ. ಆದ್ರೆ ನೀನ್ ಮಾತ್ರ ನಾನ್ ನಿನ್ ಜೊತೆ ಇದ್ರೆ ಸಾಕು ಅಂತ ಹೇಳ್ತೀಯ. ನಾನಂದ್ರೆ ನಿನಗೆ ಎಷ್ಟೊಂದು ಇಷ್ಟ ಕಣೆ. ಆದ್ರೆ ನಾನು ನಿನಗಿಷ್ಟವಾದದ್ನೆಲ್ಲ ಮಾಡಿಕೊಡ್ತೀನಿ. ಆದ್ರೆ ಅದಕ್ಕೆ ನನಗೆ ಹಣ ಬೇಕಲ್ವಾ? ಏನಾದ್ರೂ ಮಾಡಿ ನಿನಗೆ ಬೇಕಾಗಿದ್ನೆಲ್ಲ ತಂದು ಕೊಡ್ತೀನಿ. ಅಯ್ಯೋ ಬಾವಾ, ನನಗೆ ಬೇಡ ಅಂತ ಹೇಳ್ದೆ ಅಲ್ವಾ, ಹಾಗೆ ಅಂತ ಹೇಳಿದ್ಲು. ಅಯ್ಯೋ, ನೀನು ಕೋಪ ಪಡ್ಬೇಡ. ನೀನು ಕೋಪ ಮಾಡ್ಕೊಂಡ್ರು ನಿನಗೆ ಇಷ್ಟವಾದ ಪಾಯಸನ ಮಾಡಿಕೊಟ್ಟು ನಿನಗೆ ತಿನ್ಸ್ಕೊಂಡು ನಿನ್ನ ಹತ್ತಿರನೇ ಕೂತಿರ್ತೀನಿ. ಹಣ ಅನ್ನೋದು ಪಳಪಳ ಅಂತ ಹೊಳೆಯುವ ವಸ್ತು. ಆದ್ರೆ ನೀನು ನನ್ನ ಜೀವನವನ್ನು ಬೆಳಗಿಸಿದ ವೆಣ್ಣಿಲ. ನನಗೋಸ್ಕರ ಎಷ್ಟು ಕಷ್ಟವನ್ನಾದ್ರೂ ಪಡ್ತೀನಿ, ಆ ಮಾತನ್ನ ಮಾತ್ರ ಮರಿಬೇಡ. ಹಾಗೆ ಹೇಳಿ ಅವನ ಹೊಲಕ್ಕೆ ಹೋದ. ಏನೇ ಕೆಲ್ಸಕ್ಕೋದ್ರು ಎಲ್ಲೇ ಇದ್ರೂ ಯಾವಾಗ ನೋಡಿದ್ರು ವೆಣ್ಣಿಲನೇ ಆಲೋಚನೆ. ವೆಣ್ಣಿಲನಿಗೆ ಚಿನ್ನ ತೆಗೆದುಕೊಟ್ರೆ ಹೇಗಿರುತ್ತೆ, ವೆಣ್ಣಿಲನಿಗೆ ಹೊಸ ರೇಷ್ಮೆ ಸೀರೆಯನ್ನು ತೆಗೆದುಕೊಟ್ರೆ ಹೇಗಿರುತ್ತೆ ಅಂತ ಆಲೋಚನೆ ಮಾಡ್ತಿದ್ದ. ಅವನಿಗೆ ಹಣ ಬೇಕಾಗಿದ್ದು ಅವನಿಗೋಸ್ಕರ ಅಲ್ಲ, ಅವನ ವೆಣ್ಣಿಲನಿಗೋಸ್ಕರ, ಅವಳ ಕನಸನ್ನು ತೀರಿಸಲು. ನನಗೆ ತುಂಬಾ ಹಣ ಬೇಕು ದೇವ್ರೇ, ನನಗೆ ಸ್ವಲ್ಪ ಹಣವನ್ನು ವರಪ್ರಸಾದಿಸು. ನನ್ನ ವೆಣ್ಣಿಲನಿಗೆ ರೇಷ್ಮೆ ಸೀರೆ, ಚಿನ್ನ ಎಲ್ಲನೂ ತೆಗೆದುಕೊಡ್ಬೇಕು ಹಾಗೆ ಅಂತ ಆಲೋಚನೆ ಮಾಡುವಾಗ ಸ್ವಲ್ಪ ದೂರದಲ್ಲಿ ಒಂದು ಮರದ ಕೆಳಗೆ ಸ್ವಾಮೀಜಿಯನ್ನು ನೋಡಿದ ಬಂಗಾರಿ. ಅವರನ್ನು ನೋಡಿದ ತಕ್ಷಣ ಎದ್ದು ಬಿದ್ದು ಓಡಿ ಬರಲಾರಂಭಿಸಿದ.
ಸ್ವಾಮಿ ನಮಸ್ಕಾರ. ದೇವರು ಕಳಿಸಿದಂತಹ ವರಪ್ರಸಾದ ನನಗೆ ನೀವೊಂದು ಸಹಾಯವನ್ನು ಮಾಡಬೇಕು. ಇಲ್ಲಿ ನೋಡಪ್ಪ, ನೀನು ಯಾತಕ್ಕೋಸ್ಕರ ಓಡಿ ಬಂದಿದೀಯಾ ಅಂತ ನನಗೆ ಚೆನ್ನಾಗಿ ಗೊತ್ತಿದೆ. ನಿನಗೆ ಹಣ ಬೇಕು ಅಷ್ಟೇ ತಾನೇ? ನಿನ್ನ ವೆಣ್ಣಿಲನ ಸಂತೋಷಕ್ಕೋಸ್ಕರ ನೀನು ಶ್ರೀಮಂತನಾಗ್ಬೇಕು ಅಂತ ಆಸೆ ಪಡ್ತಾ ಇದ್ದೀಯಾ. ಸ್ವಾಮಿ, ನನ್ನ ವೆಣ್ಣಿಲನಿಗೆ ರೇಷ್ಮೆ ಸೀರೆ, ಚಿನ್ನ ಎಲ್ಲವನ್ನು ತೆಗೆದುಕೊಡ್ಬೇಕು, ನನಗೆ ಅಂತ ಏನು ಬೇಡ. ಅದು ಸ್ವಾಮಿ, ಅದಕ್ಕೆ ನೀವೇ ಒಂದು ದಾರಿಯನ್ನು ತೋರಿಸ್ಬೇಕು. ಹಾಗೆ ಅಂತ ಹೇಳಿದಾಗ ಆ ಸ್ವಾಮೀಜಿ ಅವರ ರುದ್ರಾಕ್ಷಿ ಮಾಲೆಯಿಂದ ಒಂದು ಸಣ್ಣ ಕಲ್ಲನ್ನು ತೆಗೆದು ಕೈಯಲ್ಲಿ ಕೊಟ್ಟು, ಇಲ್ಲಿ ನೋಡಪ್ಪ, ಇದು ಒಂದು ಅರ್ಧ ಗಂಟೆ ಕಲ್ಲು. ಅದನ್ನು ನೀನು ಕೈಯಲ್ಲಿಟ್ಕೊಂಡು ಯಾವುದೇ ವಸ್ತುವನ್ನು ಮುಟ್ಟಿದ್ರೂ ಕೂಡ ಆ ವಸ್ತು ಅರ್ಧ ಗಂಟೆ ಚಿನ್ನವಾಗಿ ಪರಿವರ್ತನೆಯಾಗುತ್ತೆ. ಏನು, ಇದನ್ನ ಮುಟ್ಟಿದ್ರೆ ಅರ್ಧ ಗಂಟೆ ಬಂಗಾರವಾಗುತ್ತಾ? ಸ್ವಾಮಿ, ನೀವು ನಿಜವಾಗ್ಲೂ ಮಹಾನ್ ದೇವರೇ. ನಿಲ್ಲಪ್ಪ, ನಾನು ಹೇಳದ್ನ ಸಮಾಧಾನವಾಗಿ ಕಿವಿಕೊಟ್ಟು ಕೇಳು. ಈ ಕಲ್ಲು ನಿನಗೆ ಎಷ್ಟು ಸಂತೋಷವನ್ನು ಕೊಡುತ್ತೋ ಅದರ ಎರಡು ಪಟ್ಟು ನಿನಗೆ ದುಃಖವನ್ನು ತಂದು ಕೊಡುತ್ತೆ. ಇದನ್ನು ನೀನು ಹೇಗೆ ಉಪಯೋಗ ಮಾಡ್ಕೋತೀಯೋ ನಿನ್ನಿಷ್ಟ. ಅದೆಲ್ಲ ಪರವಾಗಿಲ್ಲ ಸ್ವಾಮಿ, ನನ್ನ ಹೆಂಡತಿಯ ನಗುವಿನ ಮುಂದೆ ಇದು ನನಗೆ ಒಂದು ಸಣ್ಣ ವಿಚಾರನೇ. ಹಾಗೆ ಅಂತ ಹೇಳಿ ತನ್ನ ಹೊಲದ ಬಳಿ ಹೋದ. ಬಂಗಾರಿಗೆ ತುಂಬಾ ಸಂತೋಷವಾದ್ರೂ ಕೂಡ ಆ ಸ್ವಾಮೀಜಿ ಹೇಳಿದ ದುಃಖವೇನು? ಏನಾದ್ರೂ ಸರಿ, ನನ್ನ ವೆಣ್ಣಿಲನಿಗೋಸ್ಕರ ಏನ್ ಬೇಕಾದ್ರೂ ಸಹಿಸ್ಕೋತೀನಿ. ಒಂದು ಸಣ್ಣ ಕಲ್ಲನ್ನು ತೆಗೆದುಕೊಂಡು ಅದರ ಮೇಲೆ ಸ್ವಾಮೀಜಿ ಕೊಟ್ಟ ಚಿನ್ನವನ್ನು ಇಟ್ಟ. ಅರ್ಧ ಗಂಟೆ ಆ ಕಲ್ಲನ್ನು ಪಕ್ಕಕ್ಕೆ ಇಟ್ಟು ಇನ್ನೊಂದು ಕಲ್ಲನ್ನು ನೋಡಿ, ಅರ್ಧ ಗಂಟೆ, ಸರಿಯಾಗಿ ಅರ್ಧ ಗಂಟೆಯಲ್ಲಿ ನೀನು ಚಿನ್ನವಾಗ್ಬೇಕು. ನನ್ನ ಜೀವನವನ್ನು ಬದಲಾಯಿಸುವ ಅರ್ಧ ಗಂಟೆ ಇದು. ಅರ್ಧ ಗಂಟೆ ಬಂಗಾರಿಗೆ ಯುಗವಾಗಿ ಬದಲಾಯಿತು. ಸರಿಯಾಗಿ ಅರ್ಧ ಗಂಟೆಯಲ್ಲೇ ಆ ಕಲ್ಲು ಚಿನ್ನವಾಗಿ ಬದಲಾಯಿತು. ಅದನ್ನು ನೋಡಿ ಅವನು ಆಶ್ಚರ್ಯಪಡುತ್ತಾ ಅವನ ಸಂತೋಷಕ್ಕೆ ಮಿತಿಯೇ ಇಲ್ಲ. ಚಿನ್ನ, ಸ್ವಾಮೀಜಿ ಹೇಳಿದ್ದು ನಿಜಾನೇ. ಬಂಗಾರಿ ಆ ಚಿನ್ನದ ಮುದ್ದೆಯನ್ನು ಇಟ್ಕೊಂಡು ತುಂಬಾನೇ ಸಂತೋಷಗೊಳ್ಳುತ್ತಾ, ವೆಣ್ಣಿಲನಿಗೆ ಈ ಪ್ರಪಂಚದಲ್ಲಿರುವ ಚಿನ್ನವನ್ನೆಲ್ಲ ನಾನು ತಂದು ಕೊಡ್ತೀನಿ. ಆ ಉತ್ಸಾಹದಿಂದಾನೇ ಆ ಚಿನ್ನದ ಮುದ್ದೆಯನ್ನು ತೆಗೆದುಕೊಂಡು ವೇಗವಾಗಿ ಮನೆಗೆ ಹೋದ. ಅವನ ಹೆಂಡತಿಯಾದ ವೆಣ್ಣಿಲನನ್ನು ನೋಡಿ ಆ ಸಂತೋಷದಿಂದ ಅವನು ಎಲ್ಲವನ್ನೂ ಮರೆತ. ವೆಣ್ಣಿಲ, ನನ್ನ ಬಂಗಾರಿ ವೆಣ್ಣಿಲ, ಇಲ್ಲಿ ನೋಡು, ನಾವು ಶ್ರೀಮಂತರಾಗಿದ್ದೀವಿ, ಇನ್ನು ನಿನಗೆ ಯಾವ ಚಿಂತೆನೂ ಇಲ್ಲ. ಏನ್ರಿ ಇಷ್ಟೊಂದು ಸಂತೋಷವಾಗಿದ್ದೀರಾ? ಬೆಳೆ ಕೈ ಸೇರ್ತಾ? ಬೆಳೆ ಅಲ್ಲ ವೆಣ್ಣಿಲ, ಅದಕ್ಕಿಂತ ದೊಡ್ಡದು. ವಿಚಾರವನ್ನು ತನ್ನ ಹೆಂಡತಿಯ ಬಳಿ ಹೇಳಿ ಸ್ವಾಮೀಜಿಯ ಬಗ್ಗೆ, ಅರ್ಧ ಗಂಟೆ ಬಂಗಾರದ ಬಗ್ಗೆ, ಆ ಕಲ್ಲಿನ ಬಗ್ಗೆ ಎಲ್ಲವನ್ನು ಹೇಳಿದ. ವಾ, ನೀವೇನೋ ಕಲ್ಪನೆಯ ಕಥೆಯನ್ನು ಹೇಳ್ತಾ ಇದ್ದೀರಾ, ನನಗಿದೇನು ಬೇಡ, ನೀವು ನನ್ನ ಪಕ್ಕ ಇದ್ರೆ ಸಾಕು. ಅಯ್ಯೋ ವೆಣ್ಣಿಲ, ನೀನು ಏನೇ ಹೇಳಿದ್ರು ನನಗೆ ನಿನ್ನ ಚಿನ್ನದಿಂದ ಅಲಂಕಾರ ಮಾಡ್ಬೇಕು ಗೊತ್ತಾ? ನೀನು ಇಲ್ಲದೆ ಆ ಚಿನ್ನದ ಜೊತೆ ನನಗೇನು ಕೆಲ್ಸ? ಎಲ್ಲನೂ ನಿನಗೋಸ್ಕರ ತಾನೇ. ಹಾಗೆ ಅಂತ ವೆಣ್ಣಿಲನನ್ನು ತಬ್ಬಿಕೊಂಡ.
ಸರಿಯಾಗಿ ಅರ್ಧ ಗಂಟೆ ಕಲ್ಲಿನ ಪ್ರಭಾವ ಆವಾಗ ಶುರುವಾಯಿತು. ಬಂಗಾರಿ ತುಂಬಾ ಸಂತೋಷದಲ್ಲಿದ್ದ. ಅವನು ವೆಣ್ಣಿಲನ ಮುಟ್ಟಿದ ತಕ್ಷಣ ಅವಳು ಚಿನ್ನದ ಕಲ್ಲಾಗಿ ಬದಲಾದ್ಲು. ಆಗ ಸ್ವಾಮೀಜಿ ಕೊಟ್ಟಂತಹ ವರ ನೆನಪಿಗೆ ಬಂದು ಅವನು ದುಃಖಪಟ್ಟ. ಅಯ್ಯೋ ವೆಣ್ಣಿಲ, ನಾನ್ ನಿನ್ನ ಮುಟ್ಬಿಟ್ನಾ? ನಾನು ಬೇಕು ಅಂತ ಮಾಡಿಲ್ಲ. ನಾನು ನಿನಗೋಸ್ಕರ ಚಿನ್ನವನ್ನು ಮಾಡ್ಬೇಕು ಅಂತಾನೆ ಈ ಕಲ್ಲನ್ನು ಮುಟ್ಟಿದ್ದು. ನೀನೇ ಚಿನ್ನವಾಗಿ ಬದಲಾದ. ಛೀ, ನನಗೆ ಈ ಚಿನ್ನ ಬೇಡ. ಇಲ್ದ್ಮೇಲೆ ನನಗೆ ಈ ಚಿನ್ನ ಯಾಕೆ? ಹಾಗೆ ಅಂತ ವೆಣ್ಣಿಲನ ಚಿನ್ನದ ವಿಗ್ರಹದ ಕಾಲ್ ಕೆಳಗೆ ಕೂತು ಅಳ್ತಾ ಇದ್ದ. ಅರ್ಧ ಗಂಟೆ ಕಲ್ಲನ್ನು ಹೊಡೆದಾಕ್ಬೇಕು ಅಂತ ಆತುರಪಟ್ಟ. ಯಾರಿಗೋಸ್ಕರ ನಾನು ಹಣ ಬೇಕು ಅಂತ ಹೇಳಿದ್ದು ನಿನಗೋಸ್ಕರ ತಾನೇ? ಈ ಚಿನ್ನ ಇವಾಗ ಯಾರಿಗೋಸ್ಕರ ವೆಣ್ಣಿಲ? ನಿನ್ನ ಕಣ್ಣಲ್ಲಿ ಸಂತೋಷವನ್ನು ಕಾಣ್ಬೇಕು ಅಂತ ಇದ್ದೆ. ಇಲ್ಲದಿದ್ರೆ ಈ ಲೋಕವೆಲ್ಲ ಕತ್ತಲೆ. ನೀನು ತಿರುಗಿ ಬಾ ವೆಣ್ಣಿಲ, ನನಗ್ ನೀನ್ ಬೇಕು ಅಂತ ಕೋಪದಿಂದ ಆ ಕಲ್ಲನ್ನು ಹೊಡೆದು ಪುಡಿ ಪುಡಿ ಮಾಡಿದ. ಹೀಗೆ ಮಾಡಿದಾಗ ವೆಣ್ಣಿಲ ಶರೀರ ಮೊತ್ತ ಪುಡಿ ಪುಡಿ ಬಂಗಾರದಾಗೆ ಬದಲಾಯಿತು. ಆದರೆ ಅವಳ ಕುತ್ತಿಗೆಯಲ್ಲಿದ್ದ ತಾಳಿ ಮಾತ್ರ ಹಾಗೇನೇ ಇತ್ತು. ವೆಣ್ಣಿಲ, ಇದೇ ತಾನೇ ನಿನ್ನ ಜ್ಞಾಪಕ? ನೀನು ಬೇಡ ಅಂದ್ರೂ ಈ ಚಿನ್ನವನ್ನು ನಾನು ಸಂಪಾದನೆ ಮಾಡಿದೆ. ಆದ್ರೆ ಆ ಚಿನ್ನನೇ ನನ್ನಿಂದ ನಿನ್ನ ದೂರ ಮಾಡ್ತು ಹಾಗೆ ಅಂತ ಅಳ್ತಾ ಇದ್ದ. ಹೀಗೆ ಅಂದಿನಿಂದ ಬಂಗಾರಿಗೆ ಹುಚ್ಚಿ ಹಿಡಿಯಿತು. ಅವನು ಆ ತಾಳಿಯನ್ನು ಕೈಯಲ್ಲಿ ಇಟ್ಕೊಂಡು ಯಾವಾಗ್ಲೂ ಆ ಕಡೆ ಈ ಕಡೆ ನಡ್ಕೊಂಡು ಹೋಗುತ್ತಾ ಅವನ ಹೆಂಡತಿ ಜೀವಂತವಾಗಿದ್ದಾಳೆ ಅಂತ ಅದರ ಜೊತೆನೇ ಮಾತಾಡ್ಕೊಂಡು ಜೀವನವನ್ನು ಮಾಡ್ತಾ ಇದ್ದ. ಇದೇ ರಾಜ್ಯಂ ಅವನ ಕತೆ. ಅವನ ಹೆಂಡತಿಗೆ ಚಿನ್ನವನ್ನು ಕೊಡ್ಬೇಕು ಅಂತ ದೇವರು ಕೊಟ್ಟ ವರವೇ ಅವನಿಗೆ ಶಾಪವಾಗಿ ಬಂತು. ಅದಕ್ಕೇನೆ ಆ ಕೈಯಲ್ಲಿರುವ ತಾಳಿಯನ್ನೇ ಅವನ ಹೆಂಡತಿ ಅಂತ ಆಲೋಚನೆ ಮಾಡ್ಕೊಂಡು ಮಾತಾಡ್ತಿರ್ತಾನೆ. ಅಯ್ಯೋ ಪಾಪ, ಎಷ್ಟು ದೊಡ್ಡ ಕತೆ. ಪಾಪ, ಚಿನ್ನ ಆಸ್ತಿಯಲ್ಲ, ಅಶಾಶ್ವತ. ನಿಮ್ಮ ಬಂಧಾನೇ ಮುಖ್ಯ ಅಂತ ನಮಗೆ ತಿಳಿಸ್ತಿದ್ದಾರೆ. ನೀನ್ ಹೇಳೋದು ನಿಜಾನೇ. ಅದಕ್ಕೇನೆ ಅವನು ಯಾರನ್ನ ನೋಡಿದ್ರು ಇಲ್ ಕೇಳಿ, ಅತಿಯಾಸೆ ಕೆಲಸಕ್ಕೆ ಬಾರಲ್ಲ. ಇದೆಲ್ಲವೂ ಅರ್ಧ ಗಂಟೆ ಸಂತೋಷನೇ, ಕೊನೆಗೆ ಉಳಿಯೋದು ಚಿಂತೆ ಮಾತ್ರನೇ. ಆಮಲು ರಾಜ್ಯ ಮಾತನ್ನು ಕೇಳಿ ದುಃಖಪಟ್ರು. ಪಾಪ ರಾಜ್ಯ, ಆ ಬಂಗಾರ ಅವನಿಗೆ ಏನೂ ಪ್ರಯೋಜನವಿಲ್ಲ, ಅವನನ್ನೇ ಹುಚ್ಚನಾಗಿ ಮಾಡ್ತು ಅಷ್ಟೇ. ರಾಮಲಮ್ಮ ಅವನ್ನ ನೋಡಿದ್ರೆ ಅತಿ ಆಸೆ ದುಃಖಕ್ಕೆ ಮೂಲ ಅಂತ ನಮ್ಮ ಕಣ್ಣಿಗೇನೆ ಅದು ಕಣ್ಣ ಮುಂದೆನೆ ನಡೆಯುವ ಹಾಗೆ ಕಾಣುತ್ತೆ. ಅವನಿಗೆ ಅವನು ಆಸೆ ಪಟ್ಟ ಚಿನ್ನ ಸಿಕ್ತು, ಆದ್ರೆ ಅವನು ಎಲ್ಲವನ್ನೂ ಕಳೆದುಕೊಂಡ. ಬಂಗಾರಿ ಆ ತಾಳಿಯನ್ನೇ ತನ್ನ ವೆಣ್ಣಿಲ ಅಂತ ತಿಳ್ಕೊಂಡು ಅದಕ್ಕೆ ಸ್ನಾನ ಮಾಡಿಸಿ ಊಟ ಮಾಡಿಸೋದು ಅಂತ ಅದರ ಜೊತೆನೇ ಜೀವನ ಕಳೆದ. ಹೀಗೆ ಆ ತಾಳಿಯಲ್ಲಿ ವೆಣ್ಣಿಲ ಮಾತ್ರನೇ ಕಾಣ್ತಾ ಇದ್ಲು.